ಇಲ್ಲಿ ನಾನು ಒಂದು ಪ್ಲೇಟ್ ಆಗಷ್ಟು ಅನ್ನನ ತೊಗೊಂಡ್ರಿ. ಇದು ರಾತ್ರಿ ಮಾಡಿ ಮೆಕ್ಕಿರುವ ಅನ್ನ ರೀ. ಈ ಮಿಕ್ಕಿರುವ ಅನ್ನದಿಂದ ಅಥವಾ ಉಳಿದಿರುವ ಅನ್ನದಿಂದ ಚಿತ್ರ, ಪುಳಿಯೋಗರೆ ಏನೇನೋ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ. ಇವತ್ತು ನಾನು ಇದರಲ್ಲಿನೇ ಎರಡು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಆ ಉಳಿದಿರುವ ಅನ್ನಕ್ಕೆ ನಾನು ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಖಾರ ನೀವು ನೋಡ್ಬಿಟ್ಟು ಹಾಕೋರಿ. ನೋಡಿ, ಒಂದು ಈರುಳ್ಳಿನ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಬಿಟ್ಟು ಹಾಕೋರಿ. ಇಲ್ಲೊಂದು ಐದು ಸ್ಪೂನ್ ಆಗಷ್ಟ ಕಡಲೆಬೇಳೆ ಹಿಟ್ಟನ್ನು ಹಾಕಿ, ಸಣ್ಣ ಸ್ಪೂನಿಂದ ಐದು ಸ್ಪೂನ್ ಹಾಕಿನ್ರಿ. ದೊಡ್ಡ ಸ್ಪೂನ್ ಇದ್ರೆ ಮೂರು ಸ್ಪೂನ್ ಹಾಕಿ. ಅನ್ನದಲ್ಲಿನೂ ಉಪ್ಪು ಹಾಕಿ ಮಾಡೋದ್ರಿಂದ ಉಪ್ಪನ್ನು ಸ್ವಲ್ಪ ಹಾಕಿದ್ದೀನಿ. ಉಪ್ಪನ್ನು ನೋಡ್ಬಿಟ್ಟು ಹಾಕೋರಿ. ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿದ್ದೀನಿ. ಒಂದು ಮೂರು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಈಗ ಇದನ್ನು ನೀಟಾಗಿ ಕಿವುಚ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ನೀರು ಹಾಕ್ತೇನೆ, ಮಿಕ್ಸ್ ಮಾಡ್ಕೊರಿ. ಇಲ್ಲ ನಿಮಗೆ ತುಂಬಾ ಡ್ರೈ ಅನ್ಸಕತ್ತದಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಅಷ್ಟೇ ನೀರನ್ನು ಹಾಕ್ರಿ. ನೋಡಿ, ಈ ರೀತಿ ಗಟ್ಟಿಯಾಗಿಯೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಸೋಡಾ, ಮೊಸರು, ಈನೋ ಏನನ್ನೂ ಬಳಸ್ತಾ ಇಲ್ಲ. ಈಗ ನೋಡಿ, ನಿಮಗೆ ಎಣ್ಣೆ ನಡೀತದಂದ್ರೆ ಇದರಿಂದ ನೀವು ಪಕೋಡಾನು ಮಾಡ್ಕೋಬೋದು. ನಾನು ಎರಡು ರೀತಿ ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ ಅಂತ ಹೇಳಿ. ನೋಡಿ, ನೀಟಾಗಿ ಎಲ್ಲವನ್ನ ಏನು ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಫಸ್ಟ್ ನಾನು ಏನು ಮಾಡ್ತೀನಿ, ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಿಕ್ಕ ಚಿಕ್ಕ ನೋಡಿ ಉಂಡೆ ಥರ ಮಾಡ್ಕೋತೀನಿ. ಎಣ್ಣೆ ನಡೀತೆ ಅನ್ನೋರು ನೀವು ಪಕೋಡಾನ ಮಾಡ್ಕೋಬೋದು. ನೋಡಿ, ದೊಡ್ಡ ಸೈಜದನ್ನು ಮಾಡ್ಕೋಬೋದು. ನೋಡಿ, ನಾನು ಚಿಕ್ಕ Pakora ಇದ್ರೆ ಬೇಗನೆ ಕರದ್ ಬಿಡ್ತಾವೆ. ನೋಡಿ, ಅದಕ್ಕೆ ಸಣ್ಣ ಸಣ್ಣ Pakora. ಇಲ್ಲ ನೀವು ದೊಡ್ಡ ಸೈಜಸ್ ಮಾಡ್ತಿದ್ರಂದ್ರೆ ಅದರ ಮಾಡಿರಿ. ನೋಡಿ, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಒಮ್ಮೆಲೆ ಈ ರೀತಿ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆನೂ ಕೈಲಿಕ್ಕಿಟ್ಟಿನಿ, ಎಣ್ಣೆನೂ ಚೆನ್ನಾಗಿ ಕಾಯ್ತದೆ. ಈಗ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಈ ಪಕೋಡಾನ ಕರೆದ್ಬಿಟ್ಟು ತೊಗೊಳ್ಳೋಣ್ರಿ. ಅಥವಾ ಯಾ ಅನ್ನ ಉಳ್ದಿತ್ತಂದ್ರೆ ಮತ್ತು ನೀವು ಯಾವ್ಯಾವ ರೆಸಿಪಿಗಳನ್ನ ಹೊಸ ಹೊಸ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡ್ತೀವಿ ಸರಿ. ನೋಡಿ, ಸೋಡಾ ಇಲ್ದೇ ತುಂಬ ಗರಿಗರಿಯಾಗಿ ಅಥವಾ ತುಂಬ ಕ್ರಿಸ್ಪಿಯಾಗಿರುವಂಥ ಪಕೋಡಾನ ಮಾಡ್ಕೋಬೋದು. ಈಗ ದಿಢೀರಾಗಿ ನೀವು ಇದನ್ನೇನು ಮಾಡ್ಬೋದು, ಸಾಯಂಕಾಲ ಟೀ ಜೊತೆ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಇಲ್ಲ ಎಣ್ಣೆ ನಡೀತಾ ಅನ್ನೋರು ಪಕೋಡಾನ ಮಾಡ್ಕೊರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿ, ಇದನ್ನು ಅನ್ಕತಕ್ಕ ಸೈಡಿಗೆ ಇಡೋಣ. ಆ ಉಳಿದಿರೋ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ಹೆಲ್ದಿ ಆಗಲಿ ಅಂತ ಹೇಳಿ ಒಂದು ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲ ಪಕೋಡಕ್ಕೂ ನೀವು ಪಾಲಕ್ ಸೊಪ್ಪನ್ನು ಅಥವಾ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಮಾಡ್ಬೋದು, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಈಗ ನಾನು ಫಸ್ಟ್ ಪಕೋಡಾನ ಮಾಡಿ ತೋರಿಸಿದ್ದೀನಿ. ಇಲ್ಲ ನಮ್ಗೆ ಕಡಿಮೆ ಎಣ್ಣೆ ಬೇಕು, ಹೆಲ್ದಿನೂ ಬೇಕು ಅನ್ನೋರು ಈ ಈ ರೀತಿ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪನ್ನು ಹಾಕ್ಬಿಟ್ಟು Cutlet ಅನ್ನಾದ್ರೂ ಮಾಡ್ಕೋಬೋದು, ನಡೀತದೆ ನೋಡಿ. ನೋಡಿ, ತುಂಬಾ ಟೇಸ್ಟಿಯಾಗಿರ್ತಾವೆ. ಮಕ್ಕಳಿಗೆ ಈ ರೀತಿ Cutlet ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ನೋಡಿರಿ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ. ಇದೆಲ್ಲ ಉಳಿದಿದ್ದನ್ನು ಇದೇ ರೀತಿ ಒಂದು ನಾಲ್ಕನ್ನು ರೆಡಿ ಮಾಡ್ಕೋತೀನಿ ನೋಡಿರಿ. ಕಟ್ಲೆಟನ್ನಾದ್ರೂ ತುಂಬ ದಪ್ಪನೂ ಮಾಡಬೇಡ್ರಿ, ತುಂಬ ತೆಳುವೂ ಮಾಡಬೇಡ್ರಿ, ಮೀಡಿಯಮ್ ಆಗಿನೇ ಏನು ಮಾಡಿರಿ, ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಮಾಡಿಬಿಟ್ಟು ತಗೋರಿ. ನೋಡಿ, ಆಲ್ರೆಡಿ ಪ್ಯಾನನ್ನು ಕೈಲಕ್ಕಿಟ್ಟೀನಿ.
ನೋಡಿ, ಪ್ಯಾನನ್ನು ಚೆನ್ನಾಗಿ ಕಾಯ್ದದ. ಒಂದೇ ಒಂದು ಸ್ಪೂನ್, ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಸ್ವಲ್ಪ ಕಪ್ಪು ಎಳ್ಳಿತ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ಕಟ್ಲೆಟ್ಗೆ ಅಂತ ಹೇಳಿ ಹಾಕಿನಿ. ಇಲ್ಲ ನೀವು ಬಿಳಿ ಎಳ್ಳೆನಾದರೂ ಹಾಕೋಬೋದು, ಇಲ್ಲ ಯಾವುದೂ ಬೇಡ ಅಂದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು ರೀ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತಗೋರಿ. ಇಲ್ಲ ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿಟ್ಟರೆ ಹೊರಗಡೆಯಿಂದ ಅಷ್ಟೇ ಏನಾಗಿಬಿಡ್ತದೆ, ಬೇಯ್ದು ಮತ್ತು ಒಳಗಡೆ ಹಸಿ ಉಳಿದಿರ್ತದೆ. ನೀವು ಲೋ ಫ್ಲೇಮ್ದಲ್ಲಿಟ್ಟು ಬೇಯಿಸ್ಕೊಂಡ್ರೆ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ಚೆನ್ನಾಗಿ ಸಾರಿ ಒಳಗಡೆಯಿಂದನೂ ಚೆನ್ನಾಗೂ ಮುಗಿದಿರ್ತದೆ ರೀ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಹೊರಗಡೆ ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಏನು ಮಾಡಿದ್ದೀನಿ, ಬೇಯಿಸ್ಬಿಟ್ಟು ತೊಗೊಂಡಿನಿ. ನೀವು ಕಡಿಮೆ ಎಣ್ಣೆ ಬೇಕಂದ್ರೆ Cutlet ಮಾಡ್ಕೊರಿ. ಎಣ್ಣೆ ನಡೀತದ ಅಂದ್ರೆ ನೀವೇನು ಮಾಡ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಈ ರೀತಿ ಅನ್ನ ಉಳ್ದಿತ್ತಂದ್ರೆ ಪಕೋಡಾನ ಟ್ರೈ ಮಾಡ್ಬೋದು ನೋಡಿರಿ. ತುಂಬಾ ಈಸಿ ಮತ್ತು ಸಿಂಪಲು, ಮನೆಯಲ್ಲಿರುವ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನು ಮಾಡಿಸಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ನೋಡಿ. ನಾನು ಎರಡು ರೀತಿ ಮಾಡಿ ತೋರಿಸಿದ್ದೀನಿ ನೋಡಿರಿ. ನೋಡಿ, Cutlet ಆದ್ರೂ ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿ, Pakora Cutlet ಎರಡೂ ರೆಡಿ ಆಗ್ಯಾವ್ರಿ. ನೋಡಿ, ಅಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದಿತ್ತು, ಅದು ಪಾಲಕ್ ಸೊಪ್ಪು ಹಾಕಿದ್ದು, ಅದನ್ನು ನಾನು ಏನು ಮಾಡಿದ್ದೀನಿ, ಕರ್ದು Pakora ಥರನೇ ಕರ್ದು ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ತುಂಬಾ ಚೆನ್ನಾಗಿ ಬಂದವು ಮತ್ತು ಒಂದು ಚೂರೂ ಎಣ್ಣೆ ಹಿಡಿದಿರಲ್ಲ. ನಿಮಗೆ ಯಾವ್ದು ಇಷ್ಟನೋ, ನೀವು ಯಾವ್ದು ಈಸಿನೋ ಆ ರೀತಿಯೂ ನೀವು ಇದನ್ನು ಏನು ಮಾಡ್ಬೋದು, ಮಾಡ್ಕೋಬೋದು. ನೋಡಿ, ಇದನ್ನು ಕ್ರಿಸ್ಪಿನೆಸ್ಸನ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಫಳ್ಳಾಗ್ಯಾವದ. ಆ ಎಣ್ಣೆ ಏನು ಹಾಕಿ ಕಾಯಿಸ್ಬಿಟ್ಟೇನು ಎಣ್ಣೆ ಹಾಕಿಲ್ಲ, ಹಸಿ ಎಣ್ಣೆಯನ್ನೇ ಹಾಕಿನೇ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡಿ, ಮುರಿದು ಬಿಟ್ಟು ತೋರಿಸಿದ್ದೀನಿ ನೋಡಿ. ನಾನು ಚಿಕ್ಕ ಚಿಕ್ಕ Pakora ಕರ್ದೇನೆ, ನೀವು ದೊಡ್ಡ ಸೈಜದನ್ನು ಕರಿ, ನಿಮಗೆ ಸೌಂಡ್ದಿಂದನೇ ಗೊತ್ತಾಗತ್ತೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವತ್ತೆ ಹೇಳಿ. ನೋಡಿ, ಎಷ್ಟೋ ಸಲ ಅನ್ನ ಅಂತೂ ಉಳಿದಿರ್ತದೆ. ನೋಡಿ, ನಾವು ಚಿತ್ರಾನ್ನನೋ ಪುಳಿಯೋಗರೆನೋ ಒಗ್ಗರಣೆಯನ್ನು ಹಾಕ್ಕೊಂಡಿರ್ತೀವಿ. ನೋಡಿ, ನಾನು ಕಟ್ಲೆಟನ್ನು ನೋಡಿ, ಅದು ಕ್ರಿಸ್ಪಿಯಾಗಿ ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದದ. ಎರಡನ್ನೂ ಮುರಿದ್ಬಿಟ್ಟು ತೋರಿಸಿದ್ದೀನಿ. ಇದನ್ನು ನೀವು ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆನೂ ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ಬಿಸಿ ಬಿಸಿ ಉಳಿದಿರುವ ಅನ್ನದ ಜೊತೆ ಮಾಡಿರುವ Pakora ಅಥವಾ Cutlet recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗ್ ಎಲ್ಲರಿಗೂ ಧನ್ಯವಾದಗಳು.